ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನ ಮಕರ ರಾಶಿ, ಮೀನರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಒಂದು ಚಿಕ್ಕ ಕಿವಿ ಮಾತು. ಸ್ನೇಹಿತರೆ, ತುಂಬ ಜನಕ್ಕೆ ದಾಂಪತ್ಯ ಒಂದು ಜೀವನದಲ್ಲಿ ತುಂಬ ನೋವುಗಳನ್ನು ಪಡ್ತಾ ಇರ್ತಾರೆ. ದಾಂಪತ್ಯ ಜೀವನದಲ್ಲಿ ಒಬ್ರಿಗೊಬ್ಬರು ಪರಸ್ಪರ ಒಂದು ಬಾಂಧವ್ಯ ಒಂದು ಬಾಂಧವ್ಯದ ಕೊರತೆಯಿಂದ, ಪ್ರೀತಿ ವಿಶ್ವಾಸದ ಕೊರತೆಯಿಂದ ತುಂಬ ನೋವನ್ನು ಪಡ್ತಾ ಇರ್ತಾರೆ. ಇದಕ್ಕೆ ನಾವು ತುಂಬ ಏನೇನೋ ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ. ಆದರೆ ನಿಮ್ಮ ನಿಮ್ಮ ಜಾತಕ ಚಕ್ರದಲ್ಲಿ ಧಾರಾಕಾರಕ ಯಾರು ಅಂತ ತಿಳ್ಕೊಂಡ್ಬಿಟ್ಟು ಆ ಧಾರಾಕಾರಕ ಎಲ್ಲಿದ್ದಾರೆ, ಅವರ ನಕ್ಷತ್ರದಲ್ಲಿ ಏನಾದರೂ ಶನಿ ಅಥವಾ ರಾಹು ಇತರ ಗ್ರಹಗಳೇನಾದರೂ ಕುಟ್ಕೊಂಡಿದ್ದಾರಾ, ದಶಾಭುಕ್ತಿ ಯಾವ್ದು ನಡೀತಾ ಇದೆ ಮತ್ತು ಆ ಧಾರಾಕಾರಕನಿಗೆ ಇಷ್ಟು ದಿನ ಅಂತ ನಾವು ಕೆಲವೊಂದು ಪರಿಹಾರಗಳನ್ನು ನೋಡಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಉದಾಹರಣೆಗೆ ನಿಮಗೆ ಬುಧ ಧಾರಾಕಾರಕನಾಗಿ ತುಂಬ ಬಲಹೀನ ಸ್ಥಿತಿಯಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ, ಇಟ್ಕೊಳ್ಳೋಣ. ಸೊ ಅಂಥ ಬುಧನಿಗೆ ನಾವು ಯಾವ ಥರ ಪರಿಹಾರ ಮಾಡ್ಕೋಬೇಕು ನೋಡಿ. ಬುಧ ಅಂದರೆ ಹೆಸರು ಕಾಳು ಬರುತ್ತೆ. ಈ ಹೆಸರು ಕಾಳನ್ನು ಬುಧವಾರ ಬುಧವಾರ ಇಷ್ಟು ದಿನ ಅಂತ ಹೇಳ್ಬಿಟ್ಟು ರಿಪೀಟ್ ಮಾಡ್ಕೊಳ್ತಾ ಹೋಗ್ಬೇಕು. ಇದನ್ನು ಈ ಒಂದು ಪರಿಹಾರವನ್ನು ರಿಪೀಟೆಡ್ ಆಗಿ ನಾವು ಮಾಡ್ಕೊಳ್ತಾ ಹೋಗಬೇಕು. ಒಂದೊಂದು ಕೆ ಜಿ ನೆನೆ ಹಾಕಿಬಿಟ್ಟು, ಒಂದು ಕೆ ಜಿ ಅಥವಾ ಎಷ್ಟಾಗುತ್ತೋ ಅಷ್ಟು ನೆನೆ ಹಾಕಿಬಿಟ್ಟು ಸ ಮಂಗಳವಾರ ಸಾಯಂಕಾಲನೇ, ಬುಧವಾರ ಬೆಳಗ್ಗೆ ಎದ್ದ ತಕ್ಷಣ ಅದು ಮೆತ್ತಗಾಗಿರುತ್ತೆ, ಬೆಲ್ಲ ಮಿಶ್ರಣ ಮಾಡಿ ಸೊ ಗಣಪತಿ ಆರಾಧನೆ ಮಾಡಿಬಿಟ್ಟು, ಗಣಪತಿ ಅಂದರೆ ಬುಧನಿಗೆ ಅಧಿದೇವತೆ ಗಣಪತಿ, ವಿಷ್ಣು, ದುರ್ಗಾದೇವಿ ಬರ್ತಾರೆ. ಸೊ ಗಣಪತಿಗೆ ಆರಾಧನೆ ಮಾಡ್ಕೊಂಡ್ಬಿಟ್ಟು ಏನು ನೆನೆ ಹಾಕಿರ್ತಕ್ಕಂತಹ ಹೆಸರು ಕಾಳಿಗೆ ಬೆಲ್ಲ ಮಿಶ್ರಣ ಮಾಡಿ ಸೊ ರೋಡ್ ಸೈಡಲ್ಲಿ ಇರ್ತಕ್ಕಂತಹ ಹಸುಗಳಿಗೆ ತಿನ್ನಿಸ್ತಾ ಬರ್ತಕ್ಕಂಥದ್ದು. ಸೊ ಈ ಥರ ಕೆಲವೊಂದು ಪ್ರಕ್ರಿಯೆ ನಾನೊಂದು ಚಿಕ್ಕ ಉದಾಹರಣೆ ಕೊಟ್ಟೆ ನಾನು. ಈ ಥರ ನಾವು ಮಾಡ್ಕೊಳ್ತಾ ಹೋದಂತೆಲ್ಲ ತುಂಬ ಜೀವನದಲ್ಲಿ ಬದಲಾವಣೆ ನಾವು ನೋಡ್ ನೋಡ್ತೀವಿ. ಆ್ಯಕ್ಚುಲಿ ನಾನು ನನ್ನ ಒಂದು ಈ ಒಂಬತ್ತು ಹತ್ತು ವರ್ಷದ ಏನು ಜ್ಯೋತಿಷ್ಯದ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಇದರಲ್ಲಿ ನಾನು ಇಷ್ಟು ವರ್ಷದ ಅನುಭವ ಏನಿದೆ, ಇಷ್ಟು ದಿನ ಕೂಡ ನಾನು ಇದನ್ನು ಈ ಥರನೇ ನಾನು ಮಾಡ್ಕೊಳ್ತಾ ಬರ್ತಾ ಇರೋದ್ರಿಂದನೇ ಸಾಕಷ್ಟು ಜನರಿಗೆ ತುಂಬಾ ಚಿಕ್ಕ ಚಿಕ್ಕ ಪರಿಹಾರಗಳು ಸಾವಿರಾರಿದೆ. ಸೊ ಆ ಥರ ಪರಿಹಾರನೇ ನಾನು ಹೇ ನಾನು ಕೊಡ್ತಕ್ಕಂಥದ್ದು. ಅದನ್ನು ಮಾಡ್ಕೊಳ್ತಾ ಅವ್ರು ಕಷ್ಟಪಟ್ಟು ಸ್ವಲ್ಪ ಸ್ವಲ್ಪ ದಿನ ಮಾಡ್ಕೊಳ್ತಾ ಹೋದರೆ ಖಂಡಿತ ಪರಿಹಾರ ಸಿಕ್ಕಿ ಸಿಗುತ್ತೆ, ಸಿಕ್ಕಿದೆ ಕೂಡ. ಚಿಕ್ಕ ಚಿಕ್ಕ ಪರಿಹಾರಗಳು ಆ ಧಾರಾಕಾರಕ ಪೀಡಿತನಾಗಿದ್ದಾಗ ಅದಕ್ಕೆ ತಕ್ಕಂತೆ ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ತಾ ಹೋಗ್ತಾ ಇರಬೇಕಷ್ಟೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಯಾವುದೋ ಗ್ರಹಕ್ಕೆ, ಈಗ ನೋಡಿ, ಟೈಫಾಯ್ಡ್ ಬಂದಾಗ ಆರ್ಡಿನರಿ ಜ್ವರದ ಮಾತ್ರೆ ತೊಗೊಂಡಂಗಿರುತ್ತೆ, ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡಂಗಿರುತ್ತೆ. ಯಾವ ಕಾಯಿಲೆ ಬಂದಾಗ ಯಾವ ಎಷ್ಟು ದಿನ ಟ್ಯಾಬ್ಲೆಟ್ ತೊಗೋಬೇಕು, ಎಷ್ಟು ದಿನ ಪಥ್ಯ ಇರಬೇಕು, ಸ್ವಲ್ಪ ಅದನ್ನೆಲ್ಲ ನಾವು ಮಾಡ್ಕೊಳ್ತಾ ಹೋದರೆ ಖಂಡಿತ ಅದಕ್ಕೆ ಗುಣಮುಖ ಆಗೇ ಆಗುತ್ತೆ.
ಇದೇ ರೀತಿಯೇ ನಮ್ಮ ಗ್ರಹ ಸ್ಥಿತಿನೂ ಕೂಡ ಧಾರಾಕಾರಕ ಯಾರು ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಆ ಗ್ರಹಕ್ಕೆ ಸ್ವಲ್ಪ ನಾವು ಕರೆಕ್ಟಾಗಿ ಒಂದು ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಂಡ್ಬಿಟ್ರೆ ಖಂಡಿತ ಮದುವೆಯ ಜೀವನದಲ್ಲಿ ಸ್ವಲ್ಪ ನಮಗೆ ಪೀಸ್ ಸಿಗ್ತಾ ಹೋಗುತ್ತೆ. ಸೊ ಇದನ್ನು ನಾನು ನಿಮ್ಗೆ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು, ನಾನು ಅದಕ್ಕೆ ಹೇಳಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನ makara, meena, simha, vruschika ರಾಶಿಯವರ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನೋಡಿ, ಈ ತಿಂಗಳಿನಲ್ಲಿ ಮುಖ್ಯವಾಗಿ ಶನಿ ಗ್ರಹದ ಬದಲಾವಣೆ ನಡೀತಾ ಇದೆ. ಅಂದರೆ ಮೀನ ರಾಶಿಯಲ್ಲಿ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಕುಜ ಮಿಥುನ ರಾಶಿಯನ್ನು ಬಿಟ್ಟು ಈ ತಿಂಗಳು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಈ ತಿಂಗಳು ಪೂರ್ತಿ ಕೂಡ, ಬುಧ ಶುಕ್ರ ಇಬ್ಬರು ಕೂಡ ಈ ತಿಂಗಳು ಪೂರ್ತಿ ಕೂಡ ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಏಪ್ರಿಲ್ ಏಳನೇ ತಾರೀಕಿನ ತನಕ ವಕ್ರವನ್ನು ವಕ್ರ ಅಂದರೆ ವಕ್ರಿಯಾಗಿ ಸಂಚಾರ ಮಾಡ್ತಾ ಏಪ್ರಿಲ್ ಏಳನೇ ತಾರೀಕಿನಿಂದ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಶುಕ್ರ ಏಪ್ರಿಲ್ ಹದಿಮೂರನೇ ತಾರೀಕಿನ ನಂತರ ವಕ್ರತ್ಯಾಗ ಮಾಡ್ತಾ ಇದ್ದಾರೆ. ಇನ್ನು ಗುರು ವೃಷಭ ರಾಶಿಯಲ್ಲಿ ಸಂಚಾರ, ರವಿ ಕೂಡ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ತನಕ ಈ ಒಂದು ಮೀನರಾಶಿಯಲ್ಲಿ ಸಂಚಾರ, ನಂತರ ಮೇಷರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ರಾಹುಕೇತುಗಳಿಬ್ಬರು ಕೂಡ ಮೀನ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹಸ್ಥಿತಿ ನೋಡಿ. ಮುಖ್ಯವಾಗಿ ಮೊದಲನೇ ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಮಕರ ರಾಶಿಯವರಿಗೆ ತುಂಬ ಲಾಭದಾಯಕವಾಗಿರ್ತಕ್ಕಂತಹ ಸ್ಥಿತಿಗತಿ ಕಾಣ್ತಾ ಇದೆ. ಇಷ್ಟು ದಿನ ತುಂಬ ನೋವು ಪಟ್ಟಿದ್ದೀರಾ. ಏನು ಈ ಮೂರು ಈ ತೃತೀಯ ಸ್ಥಾನದಲ್ಲಿ ಆರು ಗ್ರಹಗಳ ಸಂಚಾರ ನಡೀತಾ ಇದೆ. ಈ ಒಂದು ಶುಕ್ರನ ಸಂಚಾರ, ಬುಧನ ಸಂಚಾರ, ಆಮೇಲೆ ಶನಿಯ ಸಂಚಾರ, ರಾಹುವಿನ ಸಂಚಾರನೂ ಕೂಡ ನಡೀತಾ ಇದೆ. ಸೊ ಇನ್ನು ಮುಂದಕ್ಕೆ ಸ್ವಲ್ಪ ನಿಮಗೆ ಎಲ್ಲ ಕಷ್ಟದಿಂದ ಬಿಡುಗಡೆ ಆಗ್ತಾ ಹೋಗ್ತಿದ್ದೀರಾ ಮಕರ ರಾಶಿಯವರು. ಸೊ ಕೆಲಸ ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಿರೋರಿಗೆ ಸಫಲತೆ ಸಿಗ್ತಾ ಹೋಗುತ್ತೆ. ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದರೂ ಕೂಡ ನಿಮ್ಮ ಜಾತಕ ತುಂಬ ಪ ಒಂದ್ಸಲ ನೋಡ್ ನೋಡ್ಕೋಬೇಕಾಗುತ್ತೆ. ಮತ್ತು ಈ ಒಂದು ಶನಿಯ ಅಷ್ಟಕವರ್ಗ ಬಿಂದುಗಳು ಮೀನರಾಶಿಯಲ್ಲಿ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ. ಮಕ ಈಗ ಮೀನರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅದನ್ನು ನೋಡಿಕೊಂಡ್ರೆ ನಮಗೆ ನಮಗೆ ಯಾವ ತರಹ ಫಲಿತಾಂಶಗಳು, ಪೂರ್ತಿ ಒಳ್ಳೆ ಫಲಿತಾಂಶನೇ ಇಲ್ಲ ಸಾಮಾನ್ಯವಾಗಿರ್ತಕ್ಕಂಥ ಫಲಿತಾಂಶಗಳು ಅಂತ. ಆದರೆ ಮಕರ ರಾಶಿಯವರಿಗೆ ಶನಿಯಿಂದ ಮಾತ್ರ ಇನ್ನು ಮುಂದಕ್ಕೆ ಏನು ತೊಂದರೆ ಇರೋದಿಲ್ಲ, ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಇನ್ನು ಎರಡೂವರೆ ವರ್ಷಗಳ ಕಾಲ ಶನಿಯ ಬಲ ತುಂಬ ಚೆನ್ನಾಗಿರುತ್ತೆ. ಈ ತಿಂಗಳು ಮಕರ ರಾಶಿಯವರಿಗೆ ಹೊಸ ಉದ್ಯೋಗ ಸಿಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರ್ತಕ್ಕಂಥದ್ದು, ಉತ್ಸಾಹದಿಂದ ಮ ಮನಸ್ಸು ಇರ್ತಕ್ಕಂಥದ್ದು. ಇಷ್ಟು ದಿನ ತುಂಬ ನೋವು ಪಟ್ಟ ನೋವು ಪಟ್ಟಿದ್ದೀರಾ, ಇದರ ಇನ್ನು ಮುಂದಕ್ಕೆ ಸ್ವಲ್ಪ ಉತ್ಸಾಹ ಕಂಡು ಬರ್ತಾ ಇರುತ್ತೆ. ಸುತ್ತಮುತ್ತಲಿನ ವಾತಾವರಣ ನಿಮಗೆ ಪಾಸಿಟಿವ್ ಅಂತ ಅನ್ನಿಸ್ತಾ ಇರುತ್ತೆ. ಇಷ್ಟು ದಿನ ಭಯ ಭಯ ಇರ್ತಾ ಇತ್ತು, ಈಗೆಲ್ಲ ಪಾಸಿಟಿವ್ ಆಗ್ತಾ ಇರುತ್ತೆ. ಹೊರಗಡೆ ಜನಗಳು ಏನು ಹೊರಗಡೆ ಜನಗಳ ಹತ್ರ ಇಷ್ಟು ದಿನ ಸ್ವಲ್ಪ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ವ, ಇನ್ನು ಮುಂದಕ್ಕೆ ಆ ಹೊರಗಡೆ ಜನಗಳು ಅಂದರೆ ಪ್ರಾಪಂಚಿಕ ಏನು ಜನಗಳು ಅವ್ರ ಹತ್ರ ಬೆರಿ ಬೆರಿತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಕಮ್ಯುನಿಕೇಷನ್ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ಈ ಸಮಯದಲ್ಲಿ. ಮತ್ತು ಒಳ್ಳೆ ಒಳ್ಳೆ ಹಣದ ಅಭಿವೃದ್ಧಿ ನೋಡ್ತಾ ಹೋಗ್ತೀರಾ ಇನ್ನು ಮುಂದೆ ಮಕರ ರಾಶಿಯವರು. ಮತ್ತು ಆದರೆ ಇಲ್ಲಿ ಕೆಲವೊಂದು ಚಿಕ್ಕ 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 ಸ್ವಲ್ಪ ತೊಂದರೆಗಳಿದೆ. ಸ್ವಲ್ಪ ತಂದೆ ಆರೋಗ್ಯದ ಕಡೆ ಗಮನ ಕೊಡಿ, ತಂದೆ ಆರೋಗ್ಯದ ಕಡೆ. ಆಮೇಲೆ ಸೋದರ ಸೋದರಿಯರ ಜೊತೆ ಸ್ವಲ್ಪ ಏನಾದರೂ ಭಿನ್ನಾಭಿಪ್ರಾಯ ಈ ಥರ ಸ್ವಲ್ಪ ಆಗುತ್ತೆ. ಇವೆರಡು ಬಿಟ್ಟರೆ ಮೇಜರಾಗಿ ಬೇರೆ ತರಹ ಒಂದು ದೊಡ್ಡ ಏನೋ ಆಗ್ಬಿಡುತ್ತೆ ಅನ್ನೋ ಥರ ಏನೂ ಇರೋದಿಲ್ಲ ಇಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಎಜುಕೇಷನ್ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಸ್ವಲ್ಪ ಈ ಒಂದು ಓದಿನಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ನೀವು ಇಂಟ್ರೆಸ್ಟ್ ತೋರಿಸಿದ್ರೆ ತುಂಬ ಒಳ್ಳೆಯದು. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ಈ ತಿಂಗಳು ಉದ್ಯೋಗದ ಬದಲಾವಣೆ, ಉದ್ಯೋಗದಲ್ಲಿ ನಿಮಗೆ ತುಂಬ ಒಳ್ಳೆಯ ದಿನಗಳು ಬರ್ತಾ ಇದೆ. ಹಣಕಾಸಿನ ವೃದ್ಧಿ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಒಂದು ಒಳ್ಳೆಯ ಒಗ್ಗಟ್ಟು ಬೆಳೀತಕ್ಕಂಥದ್ದು, ಯಾವುದಾದ್ರೂ ಶುಭ ಸಮಾರಂಭಕ್ಕೆ ಹೋಗ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಮಕರ ರಾಶಿಗೆ ತುಂಬ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಏನು ಮೇಜರಾಗಿ ನೆಗೆಟಿವ್ ಇಂಪ್ಯಾಕ್ಟ್ ಇರೋದಿಲ್ಲ. ನೋಡಿ, ಮಕರ ರಾಶಿಯವರು ಏನು ಮಾಡ್ಕೋಬೇಕು ಅಂತಂದರೆ, ಇಲ್ಲಿ ಮುಖ್ಯವಾಗಿ ಈ ತಿಂಗಳಿನಲ್ಲಿ ಕುಜನ ಶಾಂತಿ ಮಾಡಬೇಕು. ಯಾಕಂದರೆ ಕುಜ ಸಪ್ತಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಮಂಗಳವಾರ ಮಂಗಳವಾರ ಸ್ವಲ್ಪ ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆಯನ್ನು ಕಟ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಾದರೂ ಕೊಡಿ, ಅಥವಾ ತೊಗರಿಬೇಳೆನ ನೆನೆ ಹಾಕಿ ಬೆಲ್ಲ ಮಿಶ್ರಣ ಮಾಡಿ ಮಂಗಳವಾರ ದಿನ ಎತ್ತುಗಳಿಗೆ ತಿನ್ನಿಸಿ, ಅಥವಾ ಸುಬ್ರಹ್ಮಣ್ಯನಿಗೆ ಹೆಚ್ಚಾಗಿ ಅಭಿಷೇಕಗಳನ್ನು ಮಾಡ್ತಾ ಹೋಗಿ, ಲಕ್ಷ್ಮೀ ನರಸಿಂಹ ಆರಾಧನೆ ಮಾಡಿ ಮಾಡ್ತಾ ಹೋಗಿ, ಮತ್ತು ಆಗಿಂದಾಗೆ ಸ್ವಲ್ಪ ರಾಯರ ಮಠಕ್ಕೆ ಭೇಟಿ ಭೇಟಿ ಮಾಡ್ತಾ ಹೋಗಿ. ಇನ್ನು ಮುಂದಿನ ಒಂದು ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ಈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನಲ್ಲಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ. ಸ್ವಲ್ಪ ಭಯದ ವಾತಾವರಣ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಯಾವಾಗಲೂ ಮೌನವಾಗಿರಬೇಕು ಅಂತ ಅನ್ನಿಸ್ತಕ್ಕಂಥದ್ದು, ನೆಗೆಟಿವ್ ಆಲೋಚನೆ ಬರ್ತಕ್ಕಂಥದ್ದು, ಸ್ವಲ್ಪ ಭಯದ ವಾತಾವರಣ ಹೆಚ್ಚಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಉದ್ಯೋಗದ ನಷ್ಟ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು, ಶಾರೀರಿಕ ಶ್ರಮ ಅಧಿಕ ಆಗ್ತಕ್ಕಂಥದ್ದು, ಆಮೇಲೆ ಅಶ್ರದ್ಧೆ, ವಿದ್ಯಾರ್ಥಿಗಳು ಓದಿನತ್ತ ಅಶ್ರದ್ಧೆಯಾಗಿ ಇರ್ತಕ್ಕಂಥದ್ದು, ಈ ತರಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಗಂಡ ಹೆಂಡತಿಯರಲ್ಲಿ ಪರಸ್ಪರ ವಿರುದ್ಧವಾಗಿ ಇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಈ ಥರ ಸ್ವಲ್ಪ ಮೀನರಾಶಿಯವರಿಗೆ ಅಷ್ಟೊಂದು ಉತ್ತಮವಾದ ಒಂದು ತಿಂಗಳಿದಾಗಿಲ್ಲ. ಸ್ವಲ್ಪ ಮೀನರಾಶಿಯವರು ನವಗ್ರಹಗಳಿಗೂ ಕೂಡ ಈ ಒಂದು ನವಧಾನ್ಯಗಳು ಬರ್ತಾ ಹೋಗುತ್ತೆ. ನವಧಾನ್ಯಗಳನ್ನು ನೆನೆ ಹಾಕಿಬಿಟ್ಟು ಎಲ್ಲ ಮಿಶ್ರಣ ಮಾಡಿ, ಬೆಲ್ಲ ಮಿಶ್ರಣ ಮಾಡಿ, ಅಂದರೆ ನವಧಾನ್ಯಗಳೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆ ಬೆಲ್ಲನೂ ಕೂಡ ಮೆತ್ತಗಾದ ನಂತರ, ನೀರಲ್ಲಿ ನೆನೆ ಹಾಕಿರ್ತೀರಲ್ವ, ಮೆತ್ತಗಾದ ನಂತರ ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸ್ತಾ ಬನ್ನಿ. ರೋಡ್ ಸೈಡ್ ಇರ್ತಕ್ಕಂಥ ಹಸುಗಳಿಗೆ ಇಪ್ಪತ್ತೇಳು ದಿನ ತಿನ್ನಿಸ್ತಾ ಬನ್ನಿ. ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಈ ತಿಂಗಳು ಪೂರ್ತಿ ಕೂಡ ಎಳ್ಳು ಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಪ್ರದೋಷ ಕಾಲದಲ್ಲಿ ಹಚ್ಚೋದಕ್ಕೆ ಪ್ರಯತ್ನ ಪಡಿ ಮತ್ತು ಮಹಾಮೃತ್ಯುಂಜಯ ಮಂತ್ರ ಪಠನೆ ಮಾಡ್ಕೊಳೋದಕ್ಕೂ ಪ್ರಯತ್ನ ಪಡಿ. ಆದರೆ ಮೀನರಾಶಿಯವರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ, ಈ ಸಮಯದಲ್ಲಿ ನಿಮಗೆ ಪೂಜೆ ಮಾಡೋದಕ್ಕೂ ನಿಮಗೆ ಮನಸ್ಸು ಬರೋದಿಲ್ಲ, ಆ ಥರ ಆಗ್ತಾ ಇರುತ್ತೆ. ಬಟ್ ಆದರೂ ಕೂಡ ಕಷ್ಟಪಟ್ಬಿಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಒಂದು ರಾಶಿ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಿನಲ್ಲಿ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಕಂಡು ಬರ್ತಾ ಇದೆ. ಹೊಸ ಉದ್ಯೋಗ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗ್ತಕ್ಕಂಥದ್ದು. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಇದ್ದರೂ ಕೂಡ ಖರ್ಚು ತುಂಬ ವಿಪರೀತ ಇರುತ್ತೆ. ಮತ್ತು ನಿಮ್ಮ ಪತ್ನಿಯ ಅಥವಾ ಪತಿಯ ಅವರ ಕ್ಲೋಸ್ ರಿಲೇಷನ್ಸ್ ಏನಿರ್ತಾರೆ ಬಂಧು ಬಾಂಧವರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ವಲ್ಪ ನೋವುಗಳು ಬರ್ತಕ್ಕಂಥದ್ದು, ಈ ಥರ ಸ್ವಲ್ಪ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಾಣ್ ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಅಂತಹ ಒಂದು ತೊಂದರೆಗಳು ಬರೋದಿಲ್ಲ. ಆದರೆ ಖರ್ಚುಗಳು ವಿಪರೀತ ಇರುತ್ತೆ. ಅದು ಅಲ್ಲದೆ ನವಮಾಧಿಪತಿ ವ್ಯಯಸ್ಥಾನದಲ್ಲಿ ಕುಜ ನೀಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಈ ತಿಂಗಳಿನಿಂದ. ಇಷ್ಟು ದಿನ ಲಾಭ ಸ್ಥಾನದಲ್ಲಿದ್ದರು ಮತ್ತೆ ವ್ಯಯಸ್ಥಾನಕ್ಕೆ ಬಂದುಬಿಟ್ರು ನೋಡಿ. ಹಾಂ, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಆಗಿರಬೇಕು. ಸೈಟ್ ಮಾರೋದು, ಸೈಟ್ ತೊಗೊಳೋದು ಈ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಗಮನ ಹರಿಸ್ಬೇಕಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಮತ್ತು ಉದ್ಯೋಗದ ವಿಚಾರದಲ್ಲಿ ಚೆನ್ನಾಗೇ ಇರುತ್ತೆ. ಮಿಕ್ಕಿದೆಲ್ಲ ಕೂಡ ಸ್ವಲ್ಪ ನೆಗೆಟಿವೇ ಇರುತ್ತೆ. ಸ್ವಲ್ಪ ಸ್ವಲ್ಪ ಆರೋಗ್ಯದಲ್ಲೂ ಕೂಡ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಈ ಒಂದು ಕುಜನ ಶಾಂತಿ, ಸುಬ್ರಹ್ಮಣ್ಯ ಆರಾಧನೆ ಹೆಚ್ಚಾಗಿ ಮಾಡ್ಕೊಳ್ತಕ್ಕಂಥದ್ದು, ಪ್ರತಿನಿತ್ಯ ಸೂರ್ಯ ಅಷ್ಟಕವನ್ನು ಹೇಳ್ಕೊಳ್ತಕ್ಕಂಥದ್ದು, ಹಾಗೆಯೇ ಕಾಲಭೈರವೇಶ್ವರ ಆರಾಧನೆ ತಿಂಗಳಿಗೆ ಎರಡು ಎರಡು ಸಲ ಬರ್ತಕ್ಕಂತಹ ತ್ರಯೋದಶಿ ದಿನದಂದು ಪ್ರದೋಷ ಕಾಲದಲ್ಲಿ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ತುಂಬ ಉತ್ತಮ. ಇನ್ನು ಒಂದು ಮುಂದಿನ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನಲ್ಲಿ ಸ್ವಲ್ಪ ಮಿಶ್ರಮವಾಗಿರ್ತಕ್ಕಂತಹ ವಾತಾವರಣ. ಒಂದು ಕಡೆ ಗುರುಬಲ ಇದೆ, ಗುರುಬಲ ಇದ್ದರೂ ಕೂಡ ಪಂಚಮ ಸ್ಥಾನದಲ್ಲಿ ಆರು ಗ್ರಹಗಳ ಸಂಚಾರ. ನೋಡಿ, ನೆಗೆಟಿವ್ ಥಿಂಕಿಂಗ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ದುರಾಸೆ, ಅತಿಯಾಸ ಅತಿ ಆಸೆ ಜಾಸ್ತಿ ಆಗ್ತಕ್ಕಂಥದ್ದು. ಅಂದರೆ ಈಗ ಒಂದು ಹತ್ತು ಸಾವಿರ ರೂಪಾಯಿ ಇರುತ್ತೆ, ಅದನ್ನು ಹೇಗಾದರೂ ಮಾಡಿ ಡಬಲ್ ಮಾಡಬೇಕು, ಈ ಥರ ಬೆಟ್ಟಿಂಗ್ ಆಡೋದು, ಈ ಥರ ಆ ಥರ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರು ಜಾಗ್ರತೆ ಆಗಿರಬೇಕು. ಆಮೇಲೆ ಸಂತಾನದ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ಜಾಗ್ರತೆ ಆಗಿರಿ. ನಿಮ್ಮ ಸಂತಾನದ ಬಗ್ಗೆ ಕಾಳಜಿಯನ್ನು ತಗೊಳ್ಳಿ ಈ ತಿಂಗಳಿನಲ್ಲಿ. ಮತ್ತು ಈ ಒಂದು ಬುದ್ಧಿ ಚಂಚಲತ್ವ ಉಂಟಾಗ್ತಾ ಹೋಗುತ್ತೆ, ಸ್ವಲ್ಪ ಜಾಗ್ರತೆ ಆಗಿರಬೇಕು. ಮತ್ತು ಆಮೇಲೆ ಮುಖ್ಯವಾಗಿ ಈ ಒಂದು ಪಂಚಮ ಸ್ಥಾನ ಅಂತಂದರೆ ನಮಗೆ ಈ ಒಂದು ಆ ಬುದ್ಧಿ ಚಾಂಚಲ್ಯ ಹೆಚ್ಚಾಗೋದಲ್ಲದೆ ಮತ್ತು ಅಭಿಲಾಷೆ ಅಂತ ಕರಿತೀವಲ್ವ, ಆಸೆ ದುಪ್ಪಟ್ಟು ಆಗ್ತಕ್ಕಂಥದ್ದು. ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಪಂಚಮ ಶನಿ ಬೇರೆ ಸ್ಟಾರ್ಟ್ ಆಗಿದೆ ನಿಮಗೆ, ಸ್ವಲ್ಪ ಹುಷಾರಾಗಿರಿ. ಹಣ ಈ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ನು ಅಥವಾ ಇದನ್ನೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ನಿಮ್ಮ ಫೋನ್ಪೇ ಜಾಗ್ರತೆಯಾಗಿರಬೇಕು, ನಿಮ್ಮ ಪರ್ಸ್ ಜಾಗ್ರತೆಯಾಗಿರಬೇಕು. ನೋಡ್ಕೊಂಬಿಟ್ಟು ಮುಂದುವರೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ಸಂತಾನದ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ಮತ್ತು ಕುಜ ಏನು ನಮಗೆ ಗುರುಬಲ ಈ ತಿಂಗಳಲ್ಲಿ ಇದೆ, ನಡ್ಕೊಂಡು ಹೋಗುತ್ತೆ. ಮತ್ತು ಮೇ ತಿಂಗಳಿಂದ ಗುರುಬಲ ಹೊರಟೋಗ್ಬಿಡುತ್ತೆ. ಸೊ ಆಗಲಿಂದ ಸ್ವಲ್ಪ ನೀವು ಮತ್ತಷ್ಟು ಹುಷಾರಾಗಿರಬೇಕು ಈ ಒಂದು ವೃಶ್ಚಿಕ ರಾಶಿಯವರು. ಈ ವೃಶ್ಚಿಕ ರಾಶಿಯವರು ಮಾಡಬೇಕಾರೋದು ಏನಪ್ಪ ಅಂತಂದರೆ, ಮುಖ್ಯವಾಗಿ ಹೆಚ್ಚಾಗಿ ದಕ್ಷಿಣಾಮೂರ್ತಿಗೆ ಸ್ವಲ್ಪ ರುದ್ರಾಭಿಷೇಕಗಳನ್ನು ಮಾಡಿಸ್ತಾ ಬನ್ನಿ. ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣವನ್ನು ಮಾಡ್ಕೊತ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.